ಶತಶತಮಾನಗಳಿಂದ ಗಾಣವನ್ನೇ ದೈವವೆಂದು ನಂಬಿ ಆ ಗಾಣದಿಂದ ಎಣ್ಣೆ ತೆಗೆಯುವುದನ್ನೇ ಮೂಲ ವೃತ್ತಿಯಾಗಿ ಪಾಲಿಸಿಕೊಂಡು ಬಂದಿರುವ ನಮ್ಮ ಗಾಣಿಗರು ಸಮಾಜದ ಒಂದು ಬಹುಮುಖ್ಯ ಶಕ್ತಿ. ಒಂದು ಗಾಣಕ್ಕೆ ಎರಡು ಎತ್ತುಗಳನ್ನು ಕಟ್ಟಿ ಆ ಮೂಲಕ ಎಣ್ಣೆ ತೆಗೆಯುತ್ತಿದ್ದ ಗಾಣಿಗರು ಜಗತ್ತಿಗೆ ಬೆಳಕು ಕೊಟ್ಟವರು. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ, ಅಸ್ಸಾಂನಿಂದ ಸೌರಾಷ್ಟ್ರದವರೆಗೂ ನಮ್ಮ ಗಾಣಿಗರು 10 ಕೋಟಿಗೂ ಹೆಚ್ಚು ಜನಸಂಖ್ಯೆಯಲ್ಲಿ ನಮ್ಮ ಭಾರತ ದೇಶದಲ್ಲಿದ್ದಾರೆ. ದೇಶದಲ್ಲಿರುವ ಗಾಣಿಗ ಸಮಾಜದಲ್ಲಿ ಹಲವಾರು ಉಪಪಂಗಡಗಳಿವೆ. ಒಂಟೆತ್ತು ಗಾಣಿಗರು, ಕರೆ ಗಾಣಿಗ, ಇವರು ಮುಂಬೈ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿದ್ದಾರೆ. ಸಜ್ಜನ ಗಾಣಿಗರು, ಇವರು ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ನೆಲೆಸಿದ್ದಾರೆ. ಇವರು ಬಸವಣ್ಣನವರಿಂದ ಸಂಘಟಿತರಾದವರು. ಹೀಗಾಗಿ ಇವರು ಲಿಂಗಧಾರಣೆ ಮಾಡುತ್ತಾರೆ. ಜ್ಯೋತಿನಗರ ವೈಶ್ಯರು, ಇವರು ಆಂಧ್ರದಿಂದ ವಲಸೆ ಬಂದವರು. ಚೆಟ್ಟಿಯಾರ್ ಗಾಣಿಗರು ಮತ್ತು ತೇಲಿಯ ಗಾಣಿಗರು, ಇವರು ತಮಿಳುನಾಡಿನಿಂದ ಬಂದವರು. ಈ ತೇಲಿ ಮತ್ತು ಸಾಹು ಗಾಣಿಗರು ಉತ್ತರ ಭಾರತದಲ್ಲಿ ಕೂಡ ನೆಲೆಸಿದ್ದಾರೆ. ಗಾಂಡ್ಲರು, ಇವರು ಆಂಧ್ರದಲ್ಲಿ ನೆಲೆಸಿದ್ದಾರೆ. ಅದೇ ರೀತಿ ಕಲಶೆಟ್ಟಿ, ಜ್ಯೋತಿಫಣ, ದೇವಗಾಣಿಗ, ಶೆಟ್ಟಿಗಾಣಿಗ, ವಾಣಿಯ ಗಾಣಿಗ, ಸಾಹೂಣಿ ಗಾಣಿಗರು ಎಂಬ ಪ್ರಮುಖ ಉಪಪಂಗಡಗಳಿವೆ. ಗಾಣಿಗರಿಗೆ ಶನಿಕಾಟವಿಲ್ಲ. ಐತಿಹಾಸಿಕವಾಗಿ ನಮ್ಮ ಪೂರ್ವಕಾಲದಿಂದಲೂ ಈ ಪ್ರತೀತಿ ಬರಲು ಕಾರಣವೇನೆಂದರೆ, ಕ್ಷತ್ರಿಯ ರಾಜ ವಿಕ್ರಮಾದಿತ್ಯನಿಗೆ ಶನಿದೇವ ಸಕಲ ರೀತಿಯಿಂದಲೂ ಕಾಡುತ್ತಿದ್ದ. ಕೊನೆಗೆ ರಾಜ ವಿಕ್ರಮಾದಿತ್ಯನು ಶನಿದೇವನಿಗೆ ಶರಣು ಹೋದ. ಅದರ ಪರಿಣಾಮ ಪ್ರತ್ಯಕ್ಷನಾದ ಶನಿದೇವನು ಏನಾದರೂ ವರ ಬೇಡಿಕೋ ಎಂದು ರಾಜ ವಿಕ್ರಮಾದಿತ್ಯನಿಗೆ ಕೇಳಿದಾಗ, ಹೇ ದೇವ, ನಾನು ಸಂಕಷ್ಟದಲ್ಲಿ ಇರಬೇಕಾದರೆ ಗಾಣಿಗರು ನನ್ನನ್ನು ಸಂಕಷ್ಟದಿಂದ ಪಾರು ಮಾಡಿದ್ದರು ಹಾಗೂ ನನಗೆ ಆಸರೆ ನೀಡಿದ್ದರು. ಈ ಕಾರಣದಿಂದ ನೀನು ಗಾಣಿಗರಿಗೆ ಕಾಡುವುದಿಲ್ಲವೆಂಬ ವರವನ್ನು ಕೊಡು ಎಂದು ಬೇಡಿಕೊಂಡಿದ್ದನಂತೆ. ಆದ್ದರಿಂದಲೇ ಗಾಣಿಗರಿಗೆ ಶನಿಕಾಟವಿಲ್ಲವೆಂಬ ಪ್ರತೀತಿ ಇದೆ. ಕರ್ನಾಟಕ, ಆಂಧ್ರ, ತಮಿಳುನಾಡಿನಲ್ಲಿ ಗಾಣಿಗರು ಜ್ಯೋತಿನಗರ ವೈಶ್ಯರೆಂದು ಹೆಸರಾಂತರಾಗಿದ್ದಾರೆ. ಇವರು ಋಷಿಗೋತ್ರವನ್ನು ಹೊಂದಿದ್ದಾರೆ ಮತ್ತು ಜನಿವಾರವನ್ನು ಪವಿತ್ರ ದಾರವನ್ನಾಗಿ ಧರಿಸುತ್ತಾರೆ ಹಾಗೂ ಗಾಯತ್ರಿ ಪಠಣಕ್ಕೆ ಅರ್ಹರಾಗಿದ್ದಾರೆ. ಉತ್ತರ ಭಾರತದಲ್ಲಿ ನಮ್ಮ ಗಾಣಿಗರನ್ನು ಗಾಂಚಿ ಅಥವಾ ತೇಲಿ ಗಾಣಿಗರು ಎಂದು ಕರೆಯುತ್ತಾರೆ. ಪ್ರಸ್ತುತ ನಮ್ಮ ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ನಮ್ಮ ಗಾಣಿಗ ಸಮುದಾಯಕ್ಕೆ ಸೇರಿದವರು ಎಂಬುದು ನಮ್ಮ ಗಾಣಿಗರ ಹೆಮ್ಮೆ.
ಊರಿಗೊಬ್ಬ ಗಾಣಿಗ ಶ್ರೇಷ್ಠ ಎಂಬ ಗಾದೆಯಂತೆ ಪ್ರತಿ ಅಡುಗೆಗೂ ಎಣ್ಣೆ ಅವಶ್ಯಕ. ಪ್ರತಿ ದೇವರ ಪೂಜೆಗೂ ದೀಪ ಹಚ್ಚಲು ಎಣ್ಣೆ ಬೇಕೇ ಬೇಕಾಗುತ್ತದೆ. ಗಾಣಿಗರು ಎಳ್ಳಿನ ರಾಶಿಯನ್ನು ಗಾಣಕ್ಕೆ ಹಾಕಿ ಒಳ್ಳೆ ಎಣ್ಣೆ ತೆಗೆಯುತ್ತಿದ್ದರು. ಶೇಂಗಾ, ಕುಸುಬಿ, ಸಾಸುವೆ ಮತ್ತು ತೆಂಗಿನಕಾಯಿಯಿಂದಲೂ ಎಣ್ಣೆ ತಯಾರು ಮಾಡುತ್ತಿದ್ದರು. ವಿಜಯನಗರ ಸಾಮ್ರಾಜ್ಯದಲ್ಲಿ ಗಾಣಿಗರ ಪಾತ್ರ. ಶ್ರೀಕೃಷ್ಣ ದೇವರಾಯನ ಆಳ್ವಿಕೆ ಕಾಲದಲ್ಲಿ ಗಾಣಿಗರ ಸಂಖ್ಯೆ ಆತನ ಸೈನ್ಯದಲ್ಲಿ ಹೆಚ್ಚಾಗಿದ್ದವರು ಹಾಗೂ ಗಾಣಿಗರು ಬಲಾಢ್ಯರಾಗಿದ್ದವರು. ಇದೇ ಕಾರಣಕ್ಕೆ ರಾಜ ಮಹಾರಾಜರಿಗೂ ಹೆಚ್ಚು ಆಪ್ತರಾಗಿದ್ದುಕೊಂಡು ಸೇನೆಯಲ್ಲಿ ಕೆಲಸ ಕಾರ್ಯ ಮಾಡಿಕೊಂಡಿದ್ದರು. ಇದೇ ವಿಜಯನಗರ ಸಾಮ್ರಾಜ್ಯದಲ್ಲಿ ಗಜಪಡೆಯ ಉಸ್ತುವಾರಿಯನ್ನು ಗಾಣಿಗರು ವಹಿಸಿಕೊಂಡಿದ್ದವರು. ಇದೇ ಕಾರಣಕ್ಕೆ ಕರಿಯ ಕುಲ ಎಂಬ ಹೆಸರು ಇದೆ. ಮೊಟ್ಟ ಮೊದಲನೆಯ ಬಾರಿಗೆ ಭಾರತದ ಗಾಣಿಗರ ಸಂಘ ಸ್ಥಾಪಿತವಾಗಿದ್ದು 1926ರಲ್ಲಿ. ಅಂದು ಕರ್ನಾಟಕದ ಗಾಂಧಿ ಎಂದೇ ಹೆಸರಾಗಿದ್ದ ಹರ್ಡೇಕರ್ ಮಂಜಪ್ಪರವರ ಮಾರ್ಗದರ್ಶನದಲ್ಲಿ. ಆದಿಕವಿ ಸರ್ವಜ್ಞನ ವಚನದಲ್ಲಿ ಗಾಣಿಗರಿಗೆ ವಿಶೇಷ ಸ್ಥಾನ ಕಲ್ಪಿಸಲಾಗಿದೆ. ಎಳ್ಳು ಗಾಣಿಗ ಬಲ್ಲ, ಊರಿಗೊಬ್ಬ ಗಾಣಿಗ ಶ್ರೇಷ್ಠ, ಗಾಣಿಗರಿಲ್ಲದ ಊರಲ್ಲ. ಗಾಣಿಗರು ಕಾಯಕ ನಿಷ್ಠೆಗೆ ಹೆಸರಾದವರು, ಸಾಧನವೇ ಸಿದ್ಧಿ ಎಂದು ದುಡಿಯುವವರು, ದಾನ ಧರ್ಮಕ್ಕೆ ಹೆಸರಾದವರು, ದುಃಖ ದುಮ್ಮಾನಕ್ಕೆ ಅಂಜದವರು, ತಮ್ಮತನವನ್ನೇ ಧಾರೆ ಎರೆಯುವವರು, ಸೃಜನರೆಂದು ಖ್ಯಾತಿಗೊಂಡವರು, ಬಣ್ಣದ ಬದುಕಿಗೆ ಆಸೆ ಪಡದವರು, ಗಾಣದ ಸುತ್ತೆಲ್ಲ ಪ್ರೇಮ ಹರಡುವವರು, ಗಾಣದೇವತೆಗೆ ನಿತ್ಯ ನಮಿಸುವವರು ನಮ್ಮ ಗಾಣಿಗರು. ಗಾಣಿಗರು ಪ್ರತಿಭಾನ್ವಿತ ಪ್ರತಿಷ್ಠಿತ ಕಲಾವಿದರು. ವಿಶೇಷವಾಗಿ ಯಕ್ಷಗಾನ ಕಲೆಯನ್ನು ಮೈಗೂಡಿಸಿ ಅದರಲ್ಲೂ ಬಡಗುತಿಟ್ಟಿನ ಮೇಳಗಳಲ್ಲಿ ರಾರಾಜಿಸುತ್ತಿರುವ ಗಾಣಿಗರು ಅಪ್ರತಿಮರು. ಮಂದಾರ್ತಿ ಮೇಳದಲ್ಲಿ ಕನಿಷ್ಠ ಒಬ್ಬ ಕಲಾವಿದನಾದರೂ ಗಾಣಿಗ ಇರಲೇಬೇಕು ಎಂಬುದು ಅಂದಿನಿಂದ ಇಂದಿನವರೆಗೂ ಪಾಲಿಸಿಕೊಂಡು ಬಂದಿರುವ ವಾಡಿಕೆ ಇದೆ. ಜನೋಪಕಾರಿ ದೊಡ್ಡಣ್ಣ ಶೆಟ್ಟರು. ಜನೋಪಕಾರಿ ಶ್ರೀ ದೊಡ್ಡಣ್ಣ ಶೆಟ್ಟಿಯವರು ಜ್ಯೋತಿನಗರ ವೈಶ್ಯ ಗಾಣಿಗ ಸಮುದಾಯದ ಧೀಮಂತ ವ್ಯಕ್ತಿ. ಇವರು ಚಿಕ್ಕ ವಯಸ್ಸಿನಿಂದಲೂ ದಾನ ಧರ್ಮಗಳನ್ನು ಹಾಗೂ ದೈವಿ ಕಾರ್ಯಗಳನ್ನು ಮಾಡುತ್ತಾ ಬಂದರು. ಸಹಮಾನವರ ಸೇವೆಯೇ ಪರಮಾತ್ಮನ ಸೇವೆ ಎಂದು ಕುಲಬಾಂಧವರ ನೆರವಿಗೆ ಧಾವಿಸಿದ ಮಹಾನ್ ವ್ಯಕ್ತಿ. ಇಟ್ಟದ್ದು ಕೊಳೆಯುತ್ತದೆ, ಕೊಟ್ಟದ್ದು ಬೆಳೆಯುತ್ತದೆ ಎಂದು ಹೇಳುತ್ತಿದ್ದ ವ್ಯಕ್ತಿತ್ವ.
1906ರಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮಪಾಠಶಾಲೆಯನ್ನು ಉದ್ಘಾಟಿಸಿದರು. ಈ ಶಾಲೆಯು ಪಾಠದ ಜೊತೆ ಅನೇಕ ಉಪಯುಕ್ತ ಕೈ ಕಸಬುಗಳ ತರಬೇತಿ ನೀಡುತ್ತಿದ್ದರು. ಇದನ್ನು ಕಂಡ ಅಂದಿನ ರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮೆಚ್ಚುಗೆಯನ್ನು ನೀಡಿ ಸಂತೋಷಪಟ್ಟಿದ್ದರು. ಈ ವಿದ್ಯಾಸಂಸ್ಥೆಯ ಪ್ರಯೋಜನವನ್ನು ಇತರ ಜನಾಂಗದವರಂತೆ ಜ್ಯೋತಿನಗರ ವೈಶ್ಯ ಗಾಣಿಗ ಜನಾಂಗದ ಮಕ್ಕಳು ಸಹ ಪಡೆಯಬೇಕೆಂಬುದು ಆಶಿಸಿದರು. ಗ್ರಾಮಾಂತರ ಪ್ರದೇಶಗಳಲ್ಲಿ ವಾಸವಾಗಿದ್ದ ಬಡ ಕುಲಬಾಂಧವರಿಗೆ ಶಿಕ್ಷಣ ಕೊಡಿಸಲು ಸಾಧ್ಯವಾಗುವುದಿಲ್ಲ ಎಂಬುದು ಅರಿತ ದೊಡ್ಡಣ್ಣ ಶೆಟ್ಟಿರವರು ಅಂತಹ ಮಕ್ಕಳಿಗಾಗಿಯೇ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ಆಶ್ರಮವನ್ನು ಸ್ಥಾಪಿಸಿದರು. ಇಂದಿಗೂ ಇಲ್ಲಿ ವಿದ್ಯಾಭ್ಯಾಸ ಪಡೆದ ಲಕ್ಷಾಂತರ ವಿದ್ಯಾರ್ಥಿಗಳು ಅಪ್ರತಿಮ ಪ್ರತಿಭೆಗಳಾಗಿ ಇಂದಿಗೂ ಜಗತ್ತಿನ ನಾನಾ ಭಾಗಗಳಲ್ಲಿ ಉನ್ನತ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇದಕ್ಕೆ ಕಾರಣ ಜನೋಪಕಾರಿ ಶ್ರೀ ದೊಡ್ಡಣ್ಣ ಶೆಟ್ಟಿರವರ ದೂರದೃಷ್ಟಿ ಎಂದರೆ ತಪ್ಪಾಗಲಾರದು. ಪರಮ ಪೂಜ್ಯ ಶ್ರೀ ಜಯದೇವ ಜಗದ್ಗುರು, ವನಶ್ರೀ ಸಂಸ್ಥಾನ ಮಠ, ವಿಜಯಪುರದ ಗಾಣಿಗ ಸಮಾಜದ ಪೀಠಾಧಿಪತಿಗಳು. Vishwanath Bhaskar Ganika, national power lifting championship 2021ರಲ್ಲಿ ಕರ್ನಾಟಕದ ತಂಡವನ್ನು ಪ್ರತಿನಿಧಿಸಿದ ಕುಂದಾಪುರದ ನಮ್ಮ ಗಾಣಿಗ ಪ್ರತಿಭೆ. 93 ಕೆಜಿ ದೇಹತೂಕ ವಿಭಾಗದಲ್ಲಿ 3 ಚಿನ್ನದ ಪದಕವನ್ನು ಪಡೆದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಬ್ಯಾರಿಸ್ಟರ್ ಅತ್ತಾವರ ಯಲ್ಲಪ್ಪ, ದೇಶವೇ ಅವರ ಉಸಿರಾಗಿತ್ತು. ಅತ್ತಾವರ ಯಲ್ಲಪ್ಪ ಭಾರತದ ಸ್ವತಂತ್ರಕ್ಕಾಗಿ ತನು ಮನ ಧನ ತ್ಯಾಗ ಮಾಡಿ ಹುತಾತ್ಮರಾದ ವೀರ ಸೇನಾನಿ. ಬ್ರಿಟಿಷರ ವಿರುದ್ಧ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾರತದ ಹೆಮ್ಮೆಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಇಂಡಿಯನ್ ನ್ಯಾಷನಲ್ ಆರ್ಮಿಯಲ್ಲಿ ಬಹುದೊಡ್ಡ ಸ್ಫೂರ್ತಿ ಶಕ್ತಿ ಇವರೇ ಆಗಿದ್ದರು ಹಾಗೂ ಸುಭಾಷ್ ಚಂದ್ರ ಬೋಸರ ಆತ್ಮೀಯರಾಗಿದ್ದರು. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದರು. ಇಂತಹ ಮಹಾನ್ ವ್ಯಕ್ತಿ ನಮ್ಮ ಗಾಣಿಗ ಸಮಾಜದ ಸಮುದಾಯದವರು ಎಂಬುದು ನಾವೆಲ್ಲರೂ ತಿಳಿಯಬೇಕಾದಂತಹ ವಿಷಯ. ಡಾಕ್ಟರ್ SG Balekundri, ಖ್ಯಾತ ಇಂಜಿನಿಯರ್ ಹಾಗೂ ನೀರಾವರಿ ಇಲಾಖೆಯಲ್ಲಿ ಎರಡನೆಯ ವಿಶ್ವೇಶ್ವರಯ್ಯ ಎಂದು ಜನಪ್ರಿಯರಾಗಿದ್ದವರು. ಶ್ರೀ ಪೂರ್ಣಾನಂದಪುರಿ ಸ್ವಾಮೀಜಿ, ಮಾಜಿ ಕರ್ನಾಟಕ ಸಚಿವರು, ಅರಿಶಿನಕುಂಟೆಯಲ್ಲಿ 8 ಎಕರೆ ಜಮೀನು ಗಾಣಿಗರ ಐಕ್ಯತೆಗಾಗಿ ಕೊಡುಗೆಯಾಗಿ ನೀಡಿ ಗಾಣಿಗರ ಸಮುದಾಯದ ಪ್ರಗತಿಗಾಗಿ ಶ್ರಮಿಸುತ್ತಿದ್ದಾರೆ. ವಿಶ್ವಪ್ರಸಾದ್ ಗಾಣಗಿ, SP Balasubrahmanyam ಅವರ ಎದೆತುಂಬಿ ಹಾಡುವೆನು ಕಾರ್ಯಕ್ರಮದಲ್ಲಿ ಭಾಗವಹಿಸಿ 3 ಬಾರಿ ಪ್ರಥಮ ಸ್ಥಾನ ಪಡೆದಿದ್ದಾನೆ. ವಾಯ್ಸ್ ಆಫ್ ಇಂಡಿಯಾ ಮತ್ತು ಸರಿಗಮಪ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಮ್ಮ ಗಾಣಿಗ ಪ್ರತಿಭೆ. ನಮ್ಮ ಗಾಣಿಗ ಸಮಾಜದಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ ಅಧಿಕಾರಿಗಳು, ರಾಜಕಾರಣಿಗಳಿಗೇನು ಕೊರತೆ ಇಲ್ಲ. IPS ಅಧಿಕಾರಿಯಾಗಿದ್ದ ಸಿದ್ದಣ್ಣ ಮಸಳಿ, ಬೆಳ್ಳೂರು ಮಠದ ಗುರು ಬಸವಸ್ವಾಮಿ, ಪ್ರವಚನಕಾರ್ತಿ ಸಿದ್ದಮ್ಮ ಸುಂಡಿ, ಶ್ರೀ VR Sudarshan ರವರು, ಮಾಜಿ ಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್.
ಇನ್ನು ಅನೇಕರು ನಮ್ಮ ಗಾಣಿಗ ಸಮುದಾಯಕ್ಕೆ ಸೇರಿದವರು. ವಿಶೇಷ ಎಂದರೆ ಪಶ್ಚಿಮ ಬಂಗಾಳದಲ್ಲಿ 7 ಬಾರಿ ಮುಖ್ಯಮಂತ್ರಿಯಾಗಿದ್ದ ಜ್ಯೋತಿ ಬಸು ಅವರು ನಮ್ಮ ಗಾಣಿಗರೇ. ಮುಳಬಾಗಿಲು ಶ್ರೀ ಶಾರದಾ ವಿದ್ಯಾಪೀಠದಲ್ಲಿ ಶಾಪೂರ್ ಕೃಷ್ಣಯ್ಯ ಶೆಟ್ಟಿ ನಿರ್ಮಿಸಿದ ಸಂಸ್ಥೆಗಳು ನಮ್ಮ ಗಾಣಿಗ ಸಮುದಾಯದ ಹಿರಿಮೆಯನ್ನು ತೋರಿಸುತ್ತಿದೆ. ಗಾಣಿಗ ರತ್ನ ಶ್ರೀ ಶ್ರೀನಿವಾಸ ನಾರಾಯಣ ಶೆಟ್ಟಿ ಬೆಂಗಳೂರಿನಲ್ಲಿ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ವಾರ್ಷಿಕ ವಿದ್ಯಾರ್ಥಿ ವೇತನ ಮತ್ತು ಉಚಿತ ಪುಸ್ತಕಗಳನ್ನು ನೀಡುವ ಮೂಲಕ ಗಾಣಿಗ ಸಮುದಾಯದ ಐಕ್ಯತೆಗಾಗಿ ತುಂಬಾ ಶ್ರಮಿಸುತ್ತಿದ್ದಾರೆ.